ದೆಹಲಿ ಚುನಾವಣೆ ಫಲಿತಾಂಶಕ್ಕೆ ಕ್ಷಣ ಗಣನೆ ಪ್ರಾರಂಭ ಆಗಿದೆ. ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿರುವಂತಹ aap 27 ವರ್ಷದ ಬಳಿಕ ಅಧಿಕಾರದ ಗದ್ದಿಗೆ ಏರುತ್ತಾ bjp ಅನ್ನೋದು ಪ್ರಶ್ನೆ. ನಿಜವಾಗುತ್ತಾ ಚುನಾವಣೋತ್ತರ ಸಮೀಕ್ಷೆ? aap, Congress ಮತ್ತು bjp ತ್ರಿಕೋನ ಸ್ಪರ್ಧೆ. ಕಳೆದ ಎರಡು ಎಲೆಕ್ಷನ್ನಲ್ಲಿ ಎರಡಂಕಿ ದಾಟೋಕೆ ವಿಫಲ ಆಗಿತ್ತು bjp. ಈ ಬಾರಿ bjpಗೆ ಅನಿರೀಕ್ಷಿತ ಯಶಸ್ಸು ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. 13ಕ್ಕೂ ಹೆಚ್ಚು ಮತಗಟ್ಟೆ ಸಮೀಕ್ಷೆಗಳಲ್ಲಿ bjp 35ರಿಂದ 60 ಸ್ಥಾನ ಬರುತ್ತೆ ಅಂತ ಹೇಳಲಾಗಿದೆ. ನೋಡಿ, ಈ ಬಾರಿಯ ಸಮೀಕ್ಷೆಯ ರಿಸಲ್ಟ್ ಇತ್ತಲ್ಲ, ಚುನಾವಣೋತ್ತರ ನಡೆಯುವಂಥ ಸಮೀಕ್ಷೆಗಳು ಆಲ್ಮೋಸ್ಟ್ 13ಕ್ಕೂ ಹೆಚ್ಚು ಮತಗಟ್ಟೆಯ ಸಮೀಕ್ಷೆಗಳಲ್ಲಿ bjp ಸುಮಾರು 35ರಿಂದ 60 ಸ್ಥಾನವನ್ನ ಪಡ್ಕೊಂಡೇ ಪಡ್ಕೊಳ್ಳುತ್ತೆ ಅಂತ ಆ ರಿಸಲ್ಟ್ ಹೇಳ್ತಾ ಇರೋದು. ಸೊ ಸಮೀಕ್ಷೆಗಳು ಒಂದು ಬೇರೆ ಥರದ ಸಂದೇಶ ಕೊಟ್ಟಿದೆ, ಬಟ್ ಹಂಗಾಗಕ್ಕೆ ಸಾಧ್ಯ ಆಗಲ್ಲ. ಸಮೀಕ್ಷೆಗಳು ತಲೆ ಕೆಳಗಾಗಿದ್ದೂ ಇದೆ, ಸಮೀಕ್ಷೆಗಳು ಅನ್ಕೊಂಡಂಗೆ ಬರ್ದೇ ಇದ್ದಿದ್ದು ಇದೆ. ಇತ್ತೀಚೆಗೆ ಸಮೀಕ್ಷೆಗಳು ಪಾರದರ್ಶಕವಾಗಿ ನಡೀತಾ ಇದೆಯಾ ಅನ್ನೋದ್ರ ಮೇಲೆ ಅನುಮಾನ ಇದೆ ಅನ್ನೋದನ್ನ Congress ನವರು ಹೇಳ್ತಾ ಇದ್ರು, ಆಪ್ನವರು ಕೂಡ ಹೇಳ್ತಾ ಇದ್ರು. ಇಲ್ಲ, ಈ ಬಾರಿ aap ಅಧಿಕಾರಕ್ಕೆ ಬರಲ್ಲ, BJPಯೇ ಅಧಿಕಾರಕ್ಕೆ ಬರುತ್ತೆ. Congress ಕೂಡ ಈಗ ಆಪ್ಗೆ ಸಪೋರ್ಟ್ ಮಾಡದೇ ಇರೋದ್ರಿಂದ ಅದು ಹೊಡೆತ ಬಿದ್ದಿದೆ. ಇಬ್ಬರ ಜಗಳ ಮೂರನೇವರಿಗೆ ಲಾಭ ಅನ್ನೋ ಹಾಗೇನೆ ಅದು BJPಗೆ ವರದಾನ ಆಗತ್ತೆ. ಹಾಗಾಗಿ bjp ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದೇ ತೀರತ್ತೆ. ಈ ಮುಖಾಂತರವಾಗಿ ಬಹು ವರ್ಷಗಳ ಕನಸು, ಬರೋಬ್ಬರಿ 27 ವರ್ಷದ ಬಳಿಕ ದೆಹಲಿಯ ಗದ್ದಿಗೆಗೇರಬೇಕು ಅಂತ ಏನ್ ಸ್ಟ್ರಾಟಜಿಗಳನ್ನು ಮಾಡಲಾಗಿತ್ತು ಅದು ಈ ವರ್ಷ ಫಲಿಸಲಿದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಸಮೀಕ್ಷೆಗಳು ಇದನ್ನೇ ಹೇಳಿರೋದು. ಒಂದು 2ರಿಂದ 3 ಸಮೀಕ್ಷೆಗಳು ಮಾತ್ರ ಇಲ್ಲ ಆಪ್ಗೆ ಅವಕಾಶ ಇದೆ ಅನ್ನೋದನ್ನು ಹೇಳಿದೆ. ಸೊ ಆ ಕಾರಣಕ್ಕಾಗಿ ಸಮೀಕ್ಷೆಗಳ ಈ ಫಲಿತಾಂಶ ಏನಿದೆ ಇದು ಹಾಗೇ ಇರುತ್ತಾ ಅಥವಾ ಇದು ತಲೆಕೆಳಗಾಗುವ ಸಾಧ್ಯತೆಗಳು ಇದೆಯಾ ಅನ್ನೋದೊಂದು ಕುತೂಹಲ ಇರೋದು. ಸೊ ನಮ್ಮ ಕರ್ನಾಟಕದ ವಿಧಾನಸಭಾ ಚುನಾವಣೆಯ ಫಲಿತಾಂಶದಿಂದ ಹಿಡಿದು ಬೇರೆ ಬೇರೆ ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಫಲಿತಾಂಶಗಳಲ್ಲೂ ಕೂಡ ಸಮೀಕ್ಷೆಗಳು ಹೇಳಿದ್ದು, ಸಮೀಕ್ಷೆಗಳು ನುಡಿದಿದ್ದು ತಲೆಕೆಳಗಾಗಿದ್ದು ಇದೆ. ಯಾಕೋ ಇತ್ತೀಚೆಗೆ ಸಮೀಕ್ಷೆಗಳು ಹೇಳ್ದಂಗೆ ರಿಸಲ್ಟ್ ಬರ್ತಾ ಇಲ್ಲ ಅಂತ ಒಂದು ಬೇಸರ ಕೂಡ ಇದೆ. ಸೊ ಹಾಗಾಗಿ ಸಾಕಷ್ಟು ಕುತೂಹಲ ಇದ್ದೇ ಇತ್ತು ಏನೇನಾಗುತ್ತೆ ಅಂತ. ನೋಡಿ, ಹಲವು ಸಮೀಕ್ಷೆಗಳಲ್ಲಿ BJPಗೆ ಮುನ್ನಡೆ ಅಂತ ಹೇಳಲಾಗಿತ್ತು. ಯಾವ್ಯಾವ ಸಮೀಕ್ಷೆಗಳು ಎಷ್ಟೆಷ್ಟು ಬರುತ್ತೆ ಅಂತ ಹೇಳಿತ್ತು, ಅಂಕಿಅಂಶಗಳ ಫಲಿತಾಂಶ ಏನು ಹೇಳಿತ್ತು. DV search BJP ಒಂದು 36ರಿಂದ 44 ಸ್ಥಾನ ಪಡ್ಕೊಳ್ಬಹುದು ಅಂತ ಹೇಳಿತ್ತು. ಅದರ ಜೊತೆಗೆ aap 26ರಿಂದ ಒಂದು 34 ಸ್ಥಾನ ಬರ್ಬೋದು ಅಂತ ಹೇಳಿತ್ತು. Congress ಯಾವುದೊಂದು ಖಾತೆನೂ ಕೂಡ ಓಪನ್ ಆಗಲ್ಲ ಅಂತ ಹೇಳಿತ್ತು. ಇನ್ನು ಪಿ ಮಾರ್ಕ್ ಏನಿತ್ತು, ಈ ಪಿ ಮಾರ್ಕ್ನ ಸಮೀಕ್ಷೆ ನಾವು ನೋಡಿದಾಗ bjp ಒಂದು 39ರಿಂದ 49 ಬರಬಹುದು ಅನ್ನೋದನ್ನ ಸಮೀಕ್ಷೆ ನೋಡಿದಿತ್ತು. aap 21ರಿಂದ 31 ಬರಬಹುದು ಅಂತ ಹೇಳಿತ್ತು. Congress 0, ಅಂದರೆ ಯಾವುದೇ ಖಾತೆ ಓಪನ್ ಆಗಲ್ಲ, ಹಂಗೂ ಏನಾದ್ರೂ ಇದ್ರೆ ಒಂದು ಬರ್ಬೋದು ಅಂತ ಹೇಳಿದರು. ಇನ್ನು ಪೀಪಲ್ಸ್ ಇನ್ಸೈಟ್ bjp 40ರಿಂದ 44, aap 25ರಿಂದ 29, Congress ಅಗೇನ್ ಏನೂ ಇಲ್ಲ, ಇಲ್ಲ ಅಂತಾನೆ ಒಂದು ಬರ್ಬೋದು ಅಂತ ಹೇಳಿದರು. ಚಾಣಕ್ಯ ಸ್ಟ್ರಾಟರ್ಜಿ, BJP 39ರಿಂದ 44, aap 25ರಿಂದ 28, Congress ಮತ್ತೆ 0ರಿಂದ 1. ಮತ್ತು ಪೋಲ್ ಡೈರಿ, BJP 42ರಿಂದ 50, aap 18ರಿಂದ 25, Congress ಯಾವುದೇ ಖಾತೆಗಳನ್ನು ತೆರೆಯಲ್ಲ ಅಂತ ಹೇಳಿತ್ತು. ಪೋಲಾ ಪೋಲ್ಸ್ ಏನು ಹೇಳಿತ್ತು? BJP 43, aap 26, Congress 1 ಅಂತ ಹೇಳಿತ್ತು. ಪೀಪಲ್ ಪಲ್ಸ್ ಏನು ಹೇಳಿತ್ತು ಸಮೀಕ್ಷೆಯ ಪ್ರಕಾರ ನಾವು ನೋಡೋದಾದ್ರೆ ನೋಡಿ, ಪೀಪಲ್ಸ್ ಪಲ್ಸ್ನ ಸಮೀಕ್ಷೆ ಹೀಗೆ ಹೇಳಿತ್ತು, BJP 51ರಿಂದ 60 ಸ್ಥಾನವನ್ನು ಈ ಬಾರಿ ಪಡ್ಕೊಳ್ಳತನ, ಭರ್ಜರಿಯಾದಂಥ ಗೆಲುವು ಅಂತ ಹೇಳಿತು. ಆಪು 10ರಿಂದ 19, ಭಾರಿ ಆಘಾತ ಎದುರಾಗುವಂಥ ಒಂದು ಸಮೀಕ್ಷೆ ರಿಸಲ್ಟ್ ಇದು. Congress 1 ಬರ್ಬೋದೇನೋ ಬಂದರೆ ಅಂತ ಹೇಳಿತ್ತು. ಮೂರೂ ಸಮೀಕ್ಷೆಗಳಲ್ಲಿ ಆಪ್ಗೆ ಮುನ್ನಡೆಯನ್ನು ನೀಡಲಾಗಿತ್ತು. ಅದು ಮೈಂಡ್ ಬ್ರಿಂಕ್. aap 44ರಿಂದ 49, BJP 21ರಿಂದ 25, Congress 1 ಅಂತ ಹೇಳಿತ್ತು. ಮತ್ತು ವಿ ಪ್ರೆಸೆಂಟ್, aap 46ರಿಂದ 52, BJP 18ರಿಂದ 23, Congress 0ರಿಂದ 1 ಅಂತ. ದೈನಿಕ್ ಭಾಸ್ಕರ್, aap 43ರಿಂದ 47, BJP 23ರಿಂದ 27, Congress 0ರಿಂದ 1 ಅಂತ ಹೇಳಿತ್ತು. ಸೊ ಇಲ್ಲಿ aap ಮುನ್ನಡೆ ಬರುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇರುವಂಥದ್ದು. ಇನ್ನು BJP ಮತ್ತು aap ಸಮಬಲ ಆಗ್ಬೋದು ಅಂತಲೂ ಕೂಡ ಒಂದು ಹೇಳಿದೆ ಸಟ್ಟಾ ಬಜಾರ್. BJP 34ರಿಂದ 36 ಬರ್ಬೋದು, aap ಕೂಡ 34ರಿಂದ 36 ಸಮ ಈಕ್ವಲ್ ಆಗಿ ಅವ್ರಿಗೂ ಒಂದು 34ರಿಂದ 36 ಸ್ಥಾನ ಬರ್ಬೋದು, ಇಲ್ಲ BJPಗೂ ಕೂಡ ಒಂದು 34ರಿಂದ 36 ಸ್ಥಾನ ಬರ್ಬೋದು ಅಂತ ಹೇಳಿದೆ. ಸೊ ಈ ಸಮೀಕ್ಷೆಗಳನ್ನು ನಾವು ನೋಡ್ತಾ ಇದ್ವಿ, ಒಂದು 3 aap ಬರುತ್ತೆ ಅಂತ, ಸಟ್ಟಾ ಬಜಾರ್ ಒಂದು ಈಕ್ವಲ್ ಆಗಿ ಎರಡೂ ಒಂದೇ ಥರ ಬರುತ್ತೆ ಅಂತ. ಅದನ್ನು ಹೊರತುಪಡಿಸಿದ್ರೆ ಬಹುತೇಕ ಸಮೀಕ್ಷೆಗಳು ಹೇಳಿರೋದು BJP ಈ ಬಾರಿ ಅಧಿಕಾರಕ್ಕೆ ಏರುತ್ತೆ, BJP ಅಲ್ಲಿ ಗೆದ್ದು ಬೀಗತ್ತೆ ಅನ್ನೋದನ್ನು ಹೇಳಿರೋದು. ಹಾಗಾಗಿ ಸಮೀಕ್ಷೆಗಳು ಹೀಗಿರಬೇಕಾದ್ರೆ, ಸಮೀಕ್ಷೆಗಳ ಫಲಿತಾಂಶ ಇಷ್ಟರ ಮಟ್ಟಿಗೆ ಚರ್ಚೆ ಆಗಿರಬೇಕಾದ್ರೆ ಇವತ್ತಿನ ರಿಸಲ್ಟ್ ಹಾಗೇ ಬರುತ್ತಾ ಅಥವಾ ಬದಲಾವಣೆಗಳ ಆಗತ್ತಾ ಅಥವಾ ಯಾರೂ ಊಹಿಸದಂಥ ಟ್ವಿಸ್ಟ್ ಅಂಡ್ ಟರ್ನ್ ಈ ಒಂದು ಫಲಿತಾಂಶದಲ್ಲಿ ಸಿಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ, ಕುತೂಹಲ ಇದೆ. ಸಾಕಷ್ಟು ರೀತಿಯಾದಂಥ ಸ್ಟ್ರಾಟರ್ಜಿಗಳನ್ನು ಮಾಡಲಾಗಿತ್ತು, ಬಹುಮತ ಸಿಗುತ್ತೆ ಅಂತ ಸಮೀಕ್ಷೆಗಳು BJPಗೆ ಭವಿಷ್ಯವನ್ನು ನೋಡ್ತಿದೆ. ಆ ಭವಿಷ್ಯ ನಿಜವಾಗತ್ತಾ ಅಥವಾ ತಲೆ ಕೆಳಗಾಗತ್ತಾ ನೋಡಬೇಕು.